ಆತ್ಮೀಯ ಸ್ನೇಹಿತರೆ, ನಾನಿರುವ ಜಾಗ ಸಿದ್ದಾಪುರ, ಉತ್ತರ ಕನ್ನಡ ಜಿಲ್ಲೆ. ಇಲ್ಲಿ ಅರಣ್ಯ ಇಲಾಖೆಯ ಕಾಂಪೌಂಡ್ ಗೋಡೆ ಮೇಲೆ ನನ್ನ ಪೇಂಟಿಂಗ್ ಮಾಡೋಕ್ಕೋಸ್ಕರ ಸಿದ್ದಾಪುರಕ್ಕೆ ಕರೆಸ್ಕೊಂಡಿದ್ದಾರೆ ಚಿತ್ರದುರ್ಗದಿಂದ. ನಮಗೆ ಈ ಊರು ಆ ಊರು ಅಂತ ಏನಿಲ್ಲ, ಕರ್ನಾಟಕದ ಎಲ್ಲ ಅರಣ್ಯ ಇಲಾಖೆಗಳಲ್ಲೂ ನಾನು ಕೆಲಸ ಮಾಡ್ತೀನಿ. ಯಾವ ಕಾಡಲ್ಲಿ ಕೆಲಸ ಇದೆಯೋ ಅಲ್ಲಿ ಕರೆಸ್ತಾರೆ, ನಾನು ಎಲ್ಲ ಕಡೆ ನಾನು ತಿರುಗಾಡ್ತಿರ್ತೀನಿ. ಹಾಗಾಗಿ ಈಗ ಸಿದ್ದಾಪುರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಸುಂದರವಾದಂಥ ಜಾಗಗಳು ತುಂಬ ಇದ್ದಾವೆ, ಅವನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ ನಿಮಗೆ. ನಾವು ಉಳ್ಕೊಂಡಿರೋ ಜಾಗದಿಂದ ಸುಮಾರು ಒಂದು ಎರಡು ಕಿಲೋಮೀಟ್ರ್ ಹೋಗ್ಬೇಕು. ತುಂಬ ಸೊಗಸಾದಂಥ ಮುಂಜಾನೆಯ ದೃಶ್ಯವಂತೂ ಅದ್ಭುತವಾಗಿತ್ತು. ಇದನ್ನೆಲ್ಲ ಹಳೆಯ ಕಾಂಪೌಂಡ್ ಇದು, ಇದನ್ನೆಲ್ಲ ಎರೆದುಬಿಟ್ಟು ಕ್ಲೀನಾಗಿ ಸ್ವಚ್ಛ ಮಾಡಿಕೊಟ್ಟು ಒಂದು ಕೋಟು ಪ್ರೈಮರ್ ಹೊಡೆದು ಕೊಡ್ತಾರೆ ನಮಗೆ ಅರಣ್ಯ ಇಲಾಖೆಯವರು. ಅದಾದಮೇಲೆ ನಮ್ಮ ಕೆಲಸ ಸ್ಟಾರ್ಟ್ ಆಗೋದು. ನೋಡ್ಬೋದು, ಸ್ಕೆಚ್ ಹಾಕ್ತಾಯಿದ್ದೀನಿ. ಸ್ಕೆಚ್ ಹಾಕ್ಬಿಟ್ಟು ಒಂದು ಕೋಟು ಕಲರ್ ಮಾಡ್ತಾಯಿದ್ದೀನಿ. ಒಂದು ಕಾಡ್ಕೋಣ ಚಿತ್ರ ಬರೆಯೋಕ್ಕೆ ಎರಡು ದಿನ ಟೈಮ್ ತಗೊಳುತ್ತೆ, ಯಾಕಂದರೆ ಭಾಳ ತಾಳ್ಮೆ ಬೇಕು. ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಬೇರೆ, ಧೂಳು, ಅದರಲ್ಲೂ ಕೆಲಸ ಮಾಡ್ತಾಯಿದ್ದೀನಿ. ಈ ಚಿತ್ರ ನೋಡಿಬಿಟ್ಟು ಹೋಗೋ ಬರೋ ವಾಹನಗಳೆಲ್ಲ ನಿಲ್ಲಿಸ್ಬಿಟ್ಟು ಬಂದು ಇದ್ರ ಮುಂದೆ ಫೋಟೋ ತಗೊಂಡು ಹೋಗ್ತಾರೆ. ಅದೇ ನಮಗೆ ಭಾಳ ತುಂಬ ಖುಷಿಯಾಗುತ್ತೆ. ನಾವು ಮಾಡಿರೋ ಕೆಲಸ ಸಾರ್ಥಕತೆ ಅಂದ್ಕೊಂಡಿದ್ದೀನಿ. ತುಂಬ ಇಕ್ಕಟ್ಟಾದಂಥ ಜಾಗದಲ್ಲಿ ಮಾಡಿರೋದು ಇದು. ತುಂಬ ಜನ ತುಂಬ ಇಷ್ಟಪಟ್ಟರು ಈ ಚಿತ್ರನ ನೋಡಿ. ನಾವು ಇದೇ ಜಾಗ ಅಂತಲ್ಲ, ಎಲ್ಲ ಕಡೆ ಹೋದ್ರೂ ನಾವು ತಾಳ್ಮೆಯಿಂದ ಕೆಲಸ ಮಾಡೋದು. ಒಂದು ದಿನ ಎರಡು ದಿನ ಹೆಚ್ಚು ಕಮ್ಮಿ ಆದರೂ ಚಿಂತೆ ಇಲ್ಲ, ಅಚ್ಚುಕಟ್ಟಾಗಿ ನಾವು ಕೆಲಸ ಮಾಡಿಕೊಡ್ತೀನಿ. ಯಾವುದಕ್ಕೂ ಬೇಜಾರಾಗೋದಿಲ್ಲ, ಯಾಕಂದರೆ ಬೇಜಾರಾದರೆ ಕೆಲಸ ಆಗೋಲ್ಲ. ನೋಡ್ಬೋದು, ಇಷ್ಟುದ್ದ ಬರಿಬೇಕಿನ್ನು, ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಭಾಳ ಉದ್ದ ಚಿತ್ರಗಳೆಲ್ಲ ಬರೆಯೋದು ಭಾಳ ಇದೆ. ಅದು ಅಷ್ಟು ಉದ್ದ ಕಾಂಪೌಂಡನ್ನು ನಾನು ಒಬ್ಬನೇ ಪೇಂಟಿಂಗ್ ಮಾಡೋದು, ಯಾರ ಸಹಾಯನೂ ನಾನು ತಗೊಳೋದಿಲ್ಲ. ಕಂಪ್ಲೀಟ್ ಎಲ್ಲ ಎ ಟು ಜೆಡ್ ನಾನೇ ಮಾಡ್ತೀನಿ. ನಾವು ಚಿತ್ರದುರ್ಗದಿಂದ ಸುಮಾರು ಇನ್ನೂರೈವತ್ತು ಕಿಲೋಮೀಟ್ರ್ ದೂರ ನಾವು ಬೈಕಲ್ಲೇ ಬಂದಿರೋದು. ಯಾಕಂದರೆ ಎಲ್ಲೇ ಹೋಗಲಿ ನಾವು ಬೈಕಲ್ಲೇ ಹೋಗೋದು ಕೆಲಸದ ಮೇಲೆ. ಯಾಕಂದರೆ ಬೈಕ್ ಇದ್ರೇ ಇಲ್ಲಿ ಕೆಲಸ ಆಗೋದು. ಅದು ಇದು ತರೋಕ್ಕೆ ತುಂಬ ಕಷ್ಟ ಇಲ್ಲಿ ಬಂದು ಕೆಲಸ ಮಾಡ್ಕೊಂಡು ಹೋಗೋದು. ಆದರೂ ಏನೋ ಒಂದು ಕಷ್ಟಪಡ್ತಾಯಿದ್ವಿ. ಅರಣ್ಯ ಇಲಾಖೆಗೆ ಎಲ್ಲ ಕಡೆ ನನ್ನೇ ಕರೆಸ್ತಾರೆ. ಒಂದೆರಡು ದಿನ ಕೆಲಸ ಮಾಡೋದು ಬೇಜಾರಾಯ್ತಂದರೆ ಬೆಳಿಗ್ಗೆನೇ ಆರು ಗಂಟೆ ಬೈಕ್ ತಗೊಂಡು ಒಂದು ಒಳ್ಳೆ ಜಾಗಕ್ಕೆ ಬೈಕಲ್ಲಿ ಹೊರ್ಟೋಗ್ಬಿಡ್ತೀವಿ. ಯಾಕಂದರೆ ಇಲ್ಲಿ ಸುತ್ತಮುತ್ತ ಒಳ್ಳೊಳ್ಳೆ ಪ್ಲೇಸ್ಗಳಿದ್ದಾವೆ. ನಾವು ಬರೀ ಕೆಲಸನೇ ಅಂತಲ್ಲ, ಹೊರಗಡೆ ಹೋಗಿ ಕಾಡಲ್ಲಿ ತಿರುಗಾಡೋದೆಲ್ಲ ಹುಚ್ಚು ಜಾಸ್ತಿ ನಮಗೆ. ಹಾಗಾಗಿ ನಿಸರ್ಗದ ಜೊತೆಗೆ ನಮಗೆ ಭಾಳ ಒಡನಾಟ. ಇದೆಲ್ಲ ಹೋಗಿ ಬಂದರೆ ನಮಗೆ ಫ್ರೆಶ್ಶಾಗಿ ಮೂಡ್ ಬರೋದು ಕೆಲಸ ಮಾಡೋದಕ್ಕೆ. ಇದೆಲ್ಲ ತಿರುಗಾಡಿದರೆ ನಮಗೆ ಒಳ್ಳೆ ಕೆಲಸ ಮಾಡೋಕ್ಕೆ ಮೂಡ್ ಬರೋದು, ಇಲ್ಲಾಂದರೆ ಇಲ್ಲ.
ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ನೀರಿನ ಪ್ರಮಾಣ ಕಮ್ಮಿ ಇದೆ ಇಲ್ಲಿ. ಮಳೆಗಾಲದಾಗ ಇದು ತುಂಬ ಹರಿತೈತಂತೆ, ಭಾಳ ಜೋರಿರುತ್ತಾಗ. ಆದ್ರೂ ಭಾಳ ಸ್ವಚ್ಛವಾಗಿದೆ ನೀರು. ತುಂಬ ಖುಷಿ ಆಯ್ತು ಇಂಥ ಜಾಗ ನೋಡಿ. ಇಂಥ ಜಾಗನೆಲ್ಲ ನಾವು ಹುಡ್ಕೊಂಡು ಹೋಗ್ತಾ ಇರ್ತೀವಿ ಕೆಲಸ ಮಾಡಿ ಮುಗಿದ್ಮೇಲೆ. ಟೈಮ್ ಸಿಕ್ಕಾಗೆಲ್ಲ ಈ ಥರ ಜಾಗಗಳೆಲ್ಲ ನಿಮಗೆ ತೋರ್ಸೋಕ್ಕೊಂದು ಸಣ್ಣದೊಂದು ಪ್ರಯತ್ನ ಮಾಡ್ತಾಯಿರ್ತೀನಿ. ಯಾವ ಜನ್ಮದ ಪುಣ್ಯ ಏನೋ ಇಂಥ ಒಂದು ಒಳ್ಳೆಯ ಪ್ರಕೃತಿ ಸೌಂದರ್ಯನ ಸವಿಯುವಂಥ ಭಾಗ್ಯ ನಮಗೆ ಸಿಕ್ಕಿದೆ. ನೋಡಿ ಸ್ನೇಹಿತರೆ, ಇಂಥ ಕಾಡುಗಳಿಗೆ ನಾವು ಬೈಕಲ್ಲಿ ತಿರುಗಾಡ್ಕೊಂಡು ಈ ಕಡೆ ಒಂದು ಕಡೆ ಕೆಲಸ ಮಾಡ್ಕೊಂಡು ಭಾಳ ಎಂಜಾಯ್ ಲೈಫು. ಆದರೆ ಅಷ್ಟೇ ರಿಸ್ಕ್ ಇರುತ್ತೆ, ಯಾಕಂದರೆ ಬಿಸಿಲು ಗಾಳಿ ಅಂದಂಗೆ ಕೆಲಸ ಮಾಡಬೇಕು, ಸುಲಭ ಅಲ್ಲ. ಈ ಥರ ಒಂದು ಜಾಗಗಳಿಗೆ ಹೋದಾಗ ಅಲ್ಲಿ ಎಲ್ಲೂ ನೆಟ್ವರ್ಕ್ ಸಿಗೋಲ್ಲ, ಕಾಡ್ದ ಕಾಡ್ದಾರಿ. ಹಾಗಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ನೆಟ್ವರ್ಕ್ ಇರೋದಿಲ್ಲ. ಏನಿದ್ರೂ ನಾವು ಚಿತ್ರದುರ್ಗಕ್ಕೆ ಬಂದಾಗಲೇ ಅದನ್ನೆಲ್ಲ ಎಡಿಟ್ ಮಾಡಿಬಿಟ್ಟು ವಿಡಿಯೋ ಮಾಡಿ ಹಾಕೋದು. ಇನ್ನು ಪೂರ್ತಿ ಕಾಂಪೌಂಡ್ ಪೂರ್ತಿ ಆಗಿಲ್ಲ, ನಮಗೆ ಬೇರೆ ಕಡೆ ಕೆಲಸ ಇರೋದ್ರಿಂದ ಒಂದು ಸ್ವಲ್ಪ ಅರ್ಧಕ್ಕೆ ಬಿಟ್ಟು ನಾನು ಬಂದಿದ್ದೀನಿ. ಹೇಗಿದೆ ಪೇಂಟಿಂಗ್ ಅಂತ ದಯವಿಟ್ಟು ಕಾಮೆಂಟ್ ಸೆಕ್ಷನ್ನಲ್ಲಿ ದಯವಿಟ್ಟು ಹಾಕಿ. ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನಮ್ಮ ಮೇಲೆ ಇರಲಿ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯಾಕೆಂದರೆ ನಾವು ಒಬ್ಬ ಬಡ ಕಲಾವಿದರು, ನಮ್ಮಂಥವ್ರನ್ನೆಲ್ಲ ಹರ್ಸಿ ಬೆಳೆಸಿ ಪ್ರೋತ್ಸಾಹಿಸಿ. ಇಷ್ಟೊತ್ತು ತನಕ ನಿಮ್ಮ ಸಮಯ ಕೊಟ್ಟು ನನ್ನ ವಿಡಿಯೋ ನೋಡೋಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.